ಸಾಕಷ್ಟು ಹುಲಿ ದಾಳಿಗಳು ನಿರಂತರವಾಗಿ ನಡೀತಾ ಇದೆ. ಮಾನವ ಮತ್ತು ಪ್ರಾಣಿ ಸಂಘರ್ಷ ತಡೆಗೆ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ಕಟ್ಟುನಿಟ್ಟಿನ ಸೂಚನೆ ಅರಣ್ಯಾಧಿಕಾರಿಗಳು.
ತಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಬಡಗಲಪುರದಲ್ಲಿ ಕೂಡ ಒಂದು ಇನ್ಸಿಡೆಂಟ್ ಆಯಿತು. ಅದಾದ ನಂತರ ಮೊನ್ನೆ ಮೊನ್ನೆ ಕೂಡ ನಮ್ಮ ಮುಳ್ಳೂರು ಭಾಗದಲ್ಲಿ ರಾಜಶೇಖರ್ ಅನ್ನೋ ವ್ಯಕ್ತಿ ಮೃತಪಟ್ಟಿರ್ತಕ್ಕಂಥದ್ದು. ತಕ್ಷಣವೇ ನಾನು ಕೂಡ ಆ ಜಾಗಕ್ಕೆ ಹೋಗಿ ಇಮಿಡಿಯೇಟಾಗಿ ಒನ್ ಅವರಲ್ಲಿ ಹೋಗಿ ನೋಡುವಂಥ ಸಂದರ್ಭದಲ್ಲಿ ಭಾಳ ನೋವಾಗ್ತದೆ. ನಮ್ಮ HD ಕೋಟೆಯಲ್ಲಿ ಭಾಗದಲ್ಲಿ ಈ ರೀತಿ ಆಗ್ಬಾರ್ದು ಆಗ್ತಾಯಿದೆ. ಹುಲಿ ಸಂತತಿನೂ ಕೂಡ ಜಾಸ್ತಿ ಆಗ್ತಾಯಿದೆ. ಆದ್ದರಿಂದ ಈಗ ಆಲ್ರೆಡಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಅಪೋಲೋ ಹಾಸ್ಪಿಟ್ಲಿಗೆ ಹೋಗಿ ಭೇಟಿಯನ್ನು ಮಾಡಿರ್ತಕ್ಕಂಥದ್ದು ತಾವೆಲ್ಲರೂ ಕೂಡ ಗಮನಿಸಿದಿರಿ. ಅದಾದ ನಂತರ ಖಂಡ್ರೆ ಸಾಹೇಬ್ರನ್ನು ಕೂಡ ಮೊನ್ನೆ ಬಂದು ಭೇಟಿಯನ್ನು ಮಾಡಿರ್ತಕ್ಕಂಥದ್ದು. ಇದು ಸರ್ಕಾರ ಇದ್ರ ಬಗ್ಗೆ ನಾನೂ ಕೂಡ ಭಾಳ ಒತ್ತಾಯವನ್ನು ಮಾಡಿದ್ದೀನಿ. ಈ ಹುಲಿ ಅರಣ್ಯ ಹೊರಗಡೆಯಿಂದ ಆಚೆ ಬರೋಕ್ಕೆ ಏನೇನು ಕ್ರಮವನ್ನು ಕೈಗೆತ್ಕೋಬೇಕು. ಕರೆಕ್ಟಾಗಿ 6 ಅವರ್ ಮೀಟಿಂಗ್ನ ಮೊನ್ನೆ ಬಂಡೀಪುರದಲ್ಲಿ ಮಾನ್ಯ ನಮ್ಮ ಅರಣ್ಯ ಸಚಿವರಾಗಿದ್ದ ಈಶ್ವರ್ ಖಂಡ್ರೆ ಸಾಹೇಬರು 4 ಗಂಟೆಯಿಂದ 8:30 9 ಗಂಟೆ ತನಕನೂ ಕೂಡ ಮೀಟಿಂಗ್ ಮಾಡಿ ಇದ್ರ ಬಗ್ಗೆ ಯಾವ ರೀತಿ ಹೊಸ ತಂತ್ರಜ್ಞಾನಗಳ ಬಗ್ಗೆ ಅದ್ರ ಮೇಲೆ ಲೈಟ್ ಬಿಡ್ತಕ್ಕಂಥದ್ದು, ಆನೆ ಆಚೆ ಬಂದಾಗ ಹೊಸ ತಂತ್ರಜ್ಞಾನಗಳನ್ನ ನಿನ್ನೆ ಇದನ್ನು ತಂದು ತೋರಿಸಿದ್ರು ನಮಗೂ ಕೂಡ. ಈ ರೀತಿ ಮಾಡಿದ್ರೆ ಅನುಕೂಲ ಆಗ್ತದೆ. ಮತ್ತು ಬೋನ್ಗಳಿರ್ತಕ್ಕಂಥದ್ದು, ಅಡಿಷನಲ್ ಆಗಿ ವಾಚಸ್ಗಳನ್ನ ಹಾಕ್ತಕ್ಕಂಥದ್ದು, ಗಸ್ತುನ ತಿರುಗಾಡ್ತಕ್ಕಂಥದ್ದು. ಹಿಂದೆ ಎಲ್ಲ ಪ್ರಚಾರ ಮಾಡ್ತಿದ್ರು, ಮೈಕ್ ಇಟ್ಕೊಂಡು ಹುಲಿ ಬಂದಿದೆ ಯಾರೂ ಕೂಡ ಹೊರಗಡೆ ಬರಬೇಡಿ, ಜಮೀನಿಗೆ ಹೋಗ್ಬೇಡಿ, ಒಂದು 2 ದಿನ ನಾವು ಹಿಡಿಯೋವರೆಗೂ ಕೂಡ ಹೇಳ್ತಾಯಿದ್ರು. ಈಗ ಏನಾಗ್ಬಿಟ್ಟಿದೆ, ಹುಲಿ ದಾಳಿ ನಿರಂತರವಾಗಿ ಆಗ್ತಿರೋ ಕಾರಣದಿಂದ ಸ್ವಲ್ಪ ಎಲ್ಲೋ ಗಸ್ತು ಓಡಾಡೋದು ಭಾಳ ಕಡಿಮೆ ಆಗ್ತಾಯಿದೆ. ಅದರಿಂದ ಅತಿ ಹೆಚ್ಚು ವಾಚರ್ಸ್ಗಳನ್ನ ತಗೊಳ್ಳಿ, ಗಸ್ತನ್ನು ಅವ್ರಿಗೆ ಏನೇನು ಬಂದೂಕಿರ್ಬೋದು, ಪಟಾಕಿಗಳಿರ್ಬೋದು, ಆನೆ ಬಂದರೆ ಹುಲಿ ಬಂದರೆ ಅದಕ್ಕೆ ಏನು ಟ್ರ್ಯಾಕ್ ಮಾಡಿ ಟ್ರ್ಯಾಕುಲಗಳು ಹಾಕಿ ನಿಮಗೆ ಕ್ಯಾಮ್ರಾ ಟ್ರ್ಯಾಪ್ ಆಗ್ತದೆ. ಕ್ಯಾಮ್ರಾ ಟ್ರ್ಯಾಪ್ ಆದ ನಂತರ ಅದನ್ನು ಸೆರೆ ಹಿಡಿತಕ್ಕಂಥ ಪ್ರಯತ್ನವನ್ನು ಮಾಡಬೇಕಾಗ್ತದೆ. ಅದಕ್ಕೆ ಹೊಸ ಟಾಸ್ಕ್ ಫೋರ್ಸ್ನ ಮಾಡಬೇಕು ಅಂತಲೂ ಕೂಡ ನನ್ನ ಮನವಿಯನ್ನು ನಾನು ಸಲ್ಲಿಸಿದ್ದೀನಿ.
ಈ ಶಾಶ್ವತ ಪರಿಹಾರ ಇಲ್ವಾ ಸರ್ ಇದಕ್ಕೆ ಅಂತ?
ಸರ್, ಒಂದು ಟ್ರಿಪ್ಪು
ಶಾಶ್ವತ ಪರಿಹಾರ.
ಅಲ್ಲ, ಈಗ ಆಲ್ರೆಡಿ ಅದಕ್ಕೇ ನಾವು ಶಾಶ್ವತವಾಗಿ ಪರಿಹಾರ ಮಾಡಲೇಬೇಕು ಅಂತಲೂ ಕೂಡ 4 ಅವರ್ 5 ಅವರ್ ಮೀಟಿಂಗ್ನ ನಾವು ಮಾಡಿದ್ದೀವಿ. ಯಾಕಂದರೆ ಕ್ಯಾಮ್ರಾ ಟ್ರ್ಯಾಪ್ ಆದ ನಂತರ ಈ ಕೆಲವೊಂದು ಹುಲಿ ಬೇಟೆ ಆಡೋಕ್ಕೆ ಶಕ್ತಿ ಇರಲ್ಲ, ಅವು ಆಚೆ ಆಹಾರನ ಹುಡುಕ ಬಂದ ಸಂದರ್ಭದಲ್ಲಿ ಮನುಷ್ಯರು ಅಲ್ಲಿ ಜಮೀನಲ್ಲಿ ಕೆಲಸ ಮಾಡ್ದ ಸಂದರ್ಭದಲ್ಲಿ ಅದ್ರ ಮೇಲೆ ದಾಳಿ ಆಗ್ತದೆ. ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ನು ಯಾವುದು ವಯಸ್ಸಾಗಿರ್ತಕ್ಕಂಥದ್ದು ಆಚೆ ಬಂದರೆ ತಕ್ಷಣವೇ ಹಿಡಿತಕ್ಕಂಥದ್ದು, ಬೋನ್ ಹಾಕಿ ಹಿಡಿಯತಕ್ಕಂಥದ್ದು ಕೆಲಸ ಮಾಡಬೇಕು. ಮತ್ತು ಗಸ್ತು ಅವ್ರಿಗೆ ಗೊತ್ತಾಗ್ತದೆ, ಮೂಮೆಂಟ್ ಆದಂಥ ಸಂದರ್ಭದಲ್ಲಿ ಕ್ಯಾಮ್ರಾ ಟ್ರ್ಯಾಪ್ ಆಗಿರ್ತದೆ, ಹುಲಿ ಆಚೆ ಬಂದಿದೆ ಅನ್ನೋದು ಗೊತ್ತಾಗ್ತದೆ. ಅಲ್ಲಿ ವಾಚರ್ಸ್ಗಳನ್ನ ನೇಮಕ ಮಾಡಿ ಹುಲಿ ಕಾವಲನ್ನ ಹಾಕಬೇಕು ಅಂತಲೂ ಮನವಿ ಮಾಡಿರ್ತಕ್ಕಂಥದ್ದು.
ಸರ್, ಈಗ ಅರಣ್ಯ ಸಚಿವರು ಒಂದು ಆದೇಶ ಮಾಡಿದ್ದಾರೆ ಸರ್, ಸಫಾರಿಗಳಿಂದ ಕೂಡ ಈ ರೀತಿಯಾದಂಥ ಪ್ರಾಬ್ಲಮ್ಗಳಾಗ್ತಿದೆ ಅಂತನ್ನುವಂಥದ್ದು ದೂರಿತ್ತು.
ಹೌದು,
ಸೊ ಹಾಗಾಗಿ ಒಂದು ಟ್ರಿಪ್ ಸಫಾರಿಯನ್ನು ಬಂದ್ ಮಾಡಿದ್ದಾರೆ.
ಕ್ಯಾನ್ಸಲ್ ಮಾಡಿದ್ದಾರೆ.
ಎಸ್
ಹೌದು, ಇದು ಒಳ್ಳೆಯ ಆದೇಶ. ನಾನು ಕೂಡ ಹಿಂದೆಯೇ ಹೇಳಿದ್ದೆ ಮಾನ್ಯ ಸಚಿವರಿಗೆ. ಯಾಕಂದರೆ ಹಿಂದೆ ನಾನು ಕೂಡ ಜಂಗಲ್ ಲಾಡ್ಜ್ನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಕ್ಕಂಥದ್ದು. ನಾವು ಹಿಂದೆ 6 ಗಂಟೆಯಿಂದ 8:30 ತನಕ ಸಫಾರಿ ಮಾಡ್ತಿದ್ದು, ಆಮೇಲೆ ಹುಲಿ ಫ್ರೀಯಾಗಿ ಓಡಾಡ್ತಿದ್ದು. ನಂತರ 3:30ರಿಂದ 6:30 ತನಕ ಸಫಾರಿ ನಡೀತಿತ್ತು. ಈಗ ಅದೇನಾಗಿತ್ತು, ಮತ್ತೆ 2 ಟ್ರಿಪ್ಪು ಜಾಸ್ತಿ ಆಯಿತು. 6:30ರಿಂದ 8:30 ಇರೋದು, 8:30 ಮತ್ತೆ 10:30 ಕಂಟಿನ್ಯೂಟಿ ಮಾಡಿದ್ರು. ಮತ್ತು 2 ಗಂಟೆಯಿಂದ 4 ಗಂಟೆ ಮಾಡಿ 4 ಗಂಟೆಯಿಂದ 6 ಗಂಟೆಯಿಂದ ಮಾಡಿದ್ರು. ಅದನ್ನ ನಾನು ಮಾನ್ಯ ಸಚಿವರು ಮನವಿ ಮಾಡಿ 2 ಟ್ರಿಪ್ನ ಕ್ಯಾನ್ಸಲ್ ಮಾಡಿ ಅಂತಲೂ ಕೂಡ ನಾನು ಮನವಿ ಮಾಡಿರ್ತಕ್ಕಂಥದ್ದು. ಅಲ್ಲಿ ಸ್ವಲ್ಪ ತಮಗೆ ಗೊತ್ತಿರ್ತಕ್ಕಂಥ ಮೇಲಧಿಕಾರಿಗಳಿರ್ಬೋದು, ಸರ್ಕಾರಗಳಿರ್ಬೋದು, ಅದರಿಂದ ಬರ್ತಕ್ಕಂಥ ಸ್ವಲ್ಪ ಆದಾಯಗಳು ಇರ್ಬೋದು, ಇದರಿಂದ ಅಲ್ಲಿರ್ತಕ್ಕಂಥ ಅವ್ರಿಗೆ ವಾಚರ್ಸ್ಗಳಿಗಾಗಿರ್ಬೋದು ಮತ್ತು ಅವ್ರಿಗೆ ಸಂಬಳ ಕೊಡೋಕ್ಕೆ ಸ್ವಲ್ಪ ಮ್ಯಾಚ್ ಆಗ್ತದೆ ಅನ್ನೋದನ್ನ ಅವರು ಯೋಚನೆಯನ್ನು ಮಾಡಿದ್ರು. ಇನ್ನೇ ಥರ ಅದೇನು ಒಂದು ಸಲಹೆ ಸಹಕಾರವನ್ನು ಎಲ್ಲ ರೈತರು ಕೂಡ ಸಫಾರಿಯನ್ನು ಕ್ಯಾನ್ಸಲ್ ಮಾಡಬೇಕು ಅಂತ ಕೂಡ ಮನವಿ ಮಾಡಿದ್ದಾರೆ. ಅದಕ್ಕೆ ಸರ್ಕಾರ ಸ್ಪಂದಿಸಿ ನಾನು ಕೂಡ ಜೊತೆ ಧ್ವನಿಗೂಡಿಸಿ ಸಫಾರಿಯನ್ನು ಕಡಿಮೆ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಹಂತ ಹಂತವಾಗಿ ಏನು ನಾವು ಕಡಿಮೆ ಮಾಡ್ಕೊ ಬರ್ಬೋದು ಅದನ್ನು ಮಾಡ್ಕೊಂಡು ಬರತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಮಾನವನ ಹಸ್ತಕ್ಷೇಪ ಹೆಚ್ಚಾಗಿದೆ, ರೆಸಾರ್ಟ್ಗಳ ಸಂಖ್ಯೆ ಹೆಚ್ಚಾಗಿದೆ, ಅದು ಅಕ್ರಮ ರೆಸಾರ್ಟ್ಗಳು. ಅದರಲ್ಲೂ Anil Chikkamadhu ಅವರ ಬೆಂಬಲಿಗರ ವಿಚಾರವೇ ಇದೆ ಅಂತನ್ನುವಂಥ ಒಂದು ಆರೋಪ ಇದೆ ಸರ್ ತಮ್ಮ
ಅಂದರೆ ನಿಯಮಗಳ ಉಲ್ಲಂಘನೆ ಮಾಡಿ ರಾತ್ರಿ ವೇಳೆ ಬೇರೆ ಬೇರೆ ರೀತಿ ಮಾಡೋದು, ಪ್ರಾಣಿಗಳು
ಇಲ್ಲ, ಈಗ
ಮೇಲೆ.
ಡಿಸ್ಟರ್ಬ್ ಆಗೋದು,
ಆಲ್ರೆಡಿ ನಮ್ಮ ಜಿಲ್ಲಾಧಿಕಾರಿಗಳಿಗೂ ನಾನು ಲೆಟ್ರ್ ಕೊಟ್ಟಿದ್ದೀನಿ, ಮನವಿ ಮಾಡಿದ್ದೀನಿ. ಈಗ ಆಲ್ರೆಡಿ ಕಮಿಟಿ ನೇಮಕ ಮಾಡ್ತಿದ್ದಾರೆ. ಮೈಸೂರು AC ಮತ್ತು ಹುಣಸೂರು AC ಅವ್ರನ್ನ ನೇಮಕ ಮಾಡಿದ್ದಾರೆ. ಮತ್ತು ತಹಸೀಲ್ದಾರ್ ಕೂಡ, ಮೈಸೂರು ತಹಸೀಲ್ದಾರು ಮತ್ತು ಹುಣಸೂರು ತಹಸೀಲ್ದಾರ್ನ ಹೊರಗಡೆ ಇರ್ತಕ್ಕಂಥ ತಹಸೀಲ್ದಾರ್ನ ಒಂದು ಕಮಿಟಿ ಮಾಡಿದ್ದಾರೆ. ಇನ್ನು 15 ದಿವಸಗಳಲ್ಲಿ ರಿಪೋರ್ಟ್ ಮಾಡಬೇಕು ಅಂತ ಹೇಳಿದ್ದು. ಯಾವ ರೀತಿ ಯಾವ್ಯಾವ ಅಕ್ರಮ ರೆಸಾರ್ಟ್ ಇದ್ದರೆ ಅದನ್ನು ನಾನೇ ನಿಂತು ಡೆಮಾಲಿಷ್ ಮಾಡಿಸ್ತಕ್ಕಂಥ ಕೆಲಸವನ್ನು ನಾನು ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ.
Anil Chikkamadhu ಅವರ ಪಾತ್ರ ಇಲ್ಲ.
ಖಂಡಿತವಾಗ್ಲೂ 100 ಇದುವರೆಗೂ ನಾನು ಯಾವ ರೆಸಾರ್ಟಲ್ಲೂ ಹೋಗಿ ನಾನು ಇದುವರೆಗೂ ಮಲಗಿಲ್ಲ. ಅದು ಫಸ್ಟ್ ಆಫ್ ಆಲ್ ಅದನ್ನು ಅವ್ರ ದಾಖಲಾತಿಗಳನ್ನ ಅವ್ರು ತೆಗಿಸ್ಲಿ. ಆ ನಂತರ ಇದುವರೆಗೂ ಕೂಡ ರೆಸಾರ್ಟ್ಗೆ ನಾವು ಮಾಡಿ ಅಂತ ಬೆಂಬಲ ಕೊಡ್ತೀವಿ. ಯಾವ್ಯಾವ ಅರಣ್ಯ ಅಂಚಲ್ಲಿರ್ತಕ್ಕಂಥ ರೆಸಾರ್ಟ್ಗಳು, ವಿಶೇಷವಾಗಿ ಅರಣ್ಯ ಒಳಗಡೆ ಕಟ್ಟಿರ್ತಕ್ಕಂಥ ರೆಸಾರ್ಟ್ನ ಡೆಮಾಲಿಷ್ ಮಾಡೋಕ್ಕೆ ನಾನು ಕೂಡ ನಿಂತು ಅದನ್ನು ಡೆಮಾಲಿಷನ್ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.
ಯಾರು ಸೂಚನೆ ಕೊಡ್ತೀರಾ ಸರ್? ಯಾಕಂದ್ರೆ ಎಕೋ ಸೆನ್ಸಿಟಿವ್ ಝೋನಲ್ಲಿ ಒಬ್ಬ ರೈತ ಅವ್ನ ಮನೆ ಕಟ್ಟಬೇಕು ಅಂದ್ರೆ ಪ್ರಾಬ್ಲಮ್ ಕೊಡ್ತಾರೆ, ಆದ್ರೆ ಅವ್ನು ರೆಸಾರ್ಟ್ ಕಟ್ಟಬೇಕೆ ಈಸಿಯಾಗಿ ಅನುಮತಿ ಕೊಡ್ತಾರೆ.
ಈಗ ನಾನು ಜಿಲ್ಲಾ ಇಲ್ಲ, ಅದಕ್ಕೋಸ್ಕರ ಈಗ ಹೊಸ ಕಮಿಟಿ ಮಾಡ್ತಾಯಿದ್ದೀವಿ. ಹೊಸ ನಮ್ಮ ಏನು ಹುಣಸೂರು AC ಅವರು ಇರ್ಬೋದು, ಮೈಸೂರು AC ಅವರು ಇರ್ಬೋದು, ಸರ್ಕಾರದ ವತಿಯಿಂದ ಅದನ್ನು 15 ದಿವಸ ಕಾಲಾವಕಾಶಗಳನ್ನ ಇವತ್ತು ಕೇಳ್ತಾ ಇದ್ದೀವಿ. ನಾನು ಕೂಡ ಇವತ್ತು ಜಿಲ್ಲಾಧಿಕಾರಿಗಳ ಜೊತೆ ಒಂದು ಸಭೆ ಮಾಡ್ತಾಯಿದ್ವಿ. ವಿಶೇಷವಾಗಿ ಬೆಲ್ತಕುಪ್ಪೆ ಜಾತ್ರೆ ಮತ್ತು ರೆಸಾರ್ಟ್ದು ಮತ್ತು ನಮ್ಮ ಸಾಗೋಳಿ ಬಗ್ಗೆ ಇವತ್ತು ಮತ್ತೆ ಮೂರನೇ ಮೀಟಿಂಗ್ ಇದು. ಮೊನ್ನೆ ಹೋದ ವಾರನೂ ಕೂಡ ಮೀಟಿಂಗ್ ಮಾಡಿದ್ದು, ಅದೇ ಮೀಟಿಂಗ್ ಇವತ್ತು 30ನೇ ತಾರೀಕು ಫಿಕ್ಸ್ ಆಗಿತ್ತು. ಕಂಟಿನ್ಯೂಟಿ ಮೀಟಿಂಗ್ ಮಾಡ್ತಾ ಇದ್ದೀವಿ. ಈ ರೆಸಾರ್ಟ್ ಬಗ್ಗೆ 15 ದಿವಸದಲ್ಲಿ ವರದಿ ಕೊಡಬೇಕು ಅಂತಲೂ ಕೂಡ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡಿದ್ದೀವಿ. 15 ದಿವಸದೊಳಗೆ ನಾನೇ ಬಂದು ಮೈಸೂರಲ್ಲಿ ಪ್ರೆಸ್ ಮೀಟ್ ಮಾಡಿ ಯಾವ್ಯಾವುದು ದಾಖಲೆ, ಇದು ಇವತ್ತಿಂದ ರೆಸಾರ್ಟ್ ಅಲ್ಲ, ತಮ್ಗೆ ಗೊತ್ತಿರಂಗೆ ನಮ್ಗೆ ಗೊತ್ತಿರಂಗೆ 2010ರಿಂದನೂ ಕೂಡ HD ಕೋಟೆ ತಾಲೂಕಲ್ಲಿ ರೆಸಾರ್ಟ್ ಪ್ರಾರಂಭ ಆಗಿರ್ತಕ್ಕಂಥದ್ದು. ಇದು ಕಾಡಿನ ಅಂಚಿನ ಒಳಗಡೆ ಏನೇನು ರೈತರು ಭೂಮಿಯನ್ನು ಕೊಟ್ಟಿರ್ತಾರೆ, ಆ ಭೂಮಿ ಕೊಟ್ಟಿರೋ ಮಾರಾಟ ಮಾಡಿಕೊಂಡು ರೆಸಾರ್ಟ್ ಕಟ್ಟಿದ್ದಾರೆ. ಇದು ಬಫರ್ ಝೋನಿಗೆ ಬರ್ತದೋ ಬಫರ್ ಝೋನ್ ಬರಲ್ವೋ, ಇದು ನಮಗೆ ಬೇಕಾಗಿರ್ತಕ್ಕಂಥದ್ದು ಮೊದಲನೇದಾಗಿ. ಆ ಬಫರ್ ಝೋನ್ ಒಳಗಡೆ ಯಾವ್ದು ಬರ್ತದೆ ಅದನ್ನು ಯಾಕಂದರೆ ಈಗ ಆಲ್ರೆಡಿ 2-3 ರೆಸಾರ್ಟ್ನ ಡೆಮಾಲಿಷ್ ಮಾಡಿರ್ತಕ್ಕಂಥ ಉದಾಹರಣೆಗಳು ಇರ್ತಕ್ಕಂಥದ್ದು ತಮ್ಗೆ ಗೊತ್ತಿದೆ. ಹಿಂದೇನು ಕೂಡ DC ಅವರಿದ್ದಂಥ ರಣದೀಪ್ ಅವರು ರೆಸಾರ್ಟ್ನ ಡೆಮಾಲಿಷ್ ಮಾಡಿದ್ದು ಗೊತ್ತಿದೆ. ಯಾವ ರೀತಿ ಅದರ 15 ದಿವಸದಲ್ಲಿ ವರದಿ ಬಂದ ತಕ್ಷಣ ತಕ್ಷಣ ಕ್ರಮವನ್ನು ವಹಿಸೋಕ್ಕೆ ನಾವು ತಯಾರಾಗಿದ್ದೀವಿ.
ಜನಸಾಮಾನ್ಯರಿಗೆ ಇಂಥ ಘಟನೆಗಳು ನಡೆದಾಗ ನೇರವಾಗಿ ಶಾಸಕರ ಮೇಲೆ ಹೊಣೆ ಮಾಡ್ತಾರೆ ಸರ್. ಏನೋ ಶಾಸಕರು ಇದ್ರ ಅಧಿಕಾರಿಗಳ ನಿಯಂತ್ರಣ ಮಾಡಲ್ಲ, ಈ ಥರ ಇರುತ್ತೆ.
ಇದ್ದೇ ಇರ್ತದೆ ಅವರ ಆಕ್ರೋಶ ಇದ್ದೇ ಇರ್ತದೆ, ನಡೀತಾ ಇರ್ತದೆ. ಇದು ಈಗಲಿಂದನೂ ಅಂತಲ್ಲ, ಹುಲಿ ದಾಳಿ HD ಕೋಟೆ ತಾಲೂಕಲ್ಲಿ ಭಾಳಷ್ಟು ಬಾರಿ ಆಗಿರ್ತಕ್ಕಂಥದ್ದು. ಅದನ್ನು ಇತ್ತೀಚೆಗೆ ತಡೆಗಟ್ಟು ಈಗ ನೀವು ನೋಡ್ಬೋದು, ನೀವು ಸೆನ್ಸ್ ಕೂಡ ನೋಡ್ಬೋದು, 15 ಜನ ಆಗ್ತಿತ್ತು, ಈಗ 2-3ಕ್ಕೆ ಬಂದು ನಿಂತಿರ್ತಕ್ಕಂಥದ್ದು ಸ್ವಲ್ಪ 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 ಕಡಿಮೆ ಆಗ್ತಾಯಿದೆ. ಈ ಮುಖಾಂತರ ರೈತರಿಗೂ ಕೂಡ ನಾನು ಮನವಿ ಮಾಡ್ತೀನಿ, ಏನಾದ್ರು ಗೊತ್ತಾದ ತಕ್ಷಣ ಅರಣ್ಯ ಇಲಾಖೆಯವ್ರಿಗೆ ಅವ್ರಿಗೆ ಹೇಳಿ ಸೂಚನೆ ಎಲ್ಲ ಹುಲಿ ಈ ಕಡೆ ಮೂವ್ಮೆಂಟ್ ಆಗಿದೆ ಅಂತ ಹೇಳಿದ್ರೆ ಅವರು ಕೂಡ ಹೆಚ್ಚಿನ ರೀತಿ ಸಿಬ್ಬಂದಿಗಳನ್ನ ನೇಮಕ ಮಾಡೋಕ್ಕೆ ನಾವು ರೂಪರೇಷೆಗಳನ್ನ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಆದಂಥ ಸಂದರ್ಭದಲ್ಲಿ ತಕ್ಷಣವೇ ಎಲ್ಲ ನಾನು ಅರಣ್ಯ ಇಲಾಖೆಯನ್ನು ಕೂಡ ಮೀಟಿಂಗ್ನ ನಾನು ಕರೆದು ನಾನೇ ಸಪ್ರೇಟಾಗಿ ನಮ್ಮ ತಾಲೂಕು HD ಕೋಟೆ ಮತ್ತು ಸರಗೂರು ತಾಲೂಕು, ಬಂಡೀಪುರ್ ಮತ್ತು ನಾಗರಹೊಳೆ ಇಷ್ಟನ್ನು ಕರೆದು ಸಪ್ರೇಟಾಗಿ ಇನ್ನೊಂದು ರೌಂಡ್ ನಾನು ಮೀಟಿಂಗ್ ಮಾಡಿ ತಕ್ಷಣವೇ ಕ್ರಮ ವಹಿಸೋಕ್ಕೆ ನಾನು ಕೈಗೆತ್ಕೊಳ್ತೀನಿ.
ಅಕ್ರಮ ರೆಸಾರ್ಟ್ ತೆರವಿಗೆ ನೀವು ಡ್ರೈವ್ ಮಾಡ್ಲಿಕ್ಕೆ ನೀವು ನಿಂತ್ಕೋತೀರಿ.
ಈಗ ಆಲ್ರೆಡಿ ಲೆಟ್ರ್ ಕೊಟ್ಟಿದ್ದೀನಿ. ಈಗ ಆಲ್ರೆಡಿ ಮತ್ತೆ ಜಿಲ್ಲಾಧಿಕಾರಿಗಳು ಮತ್ತೆ ಲೆಟ್ರ್ ಕೊಟ್ಟು ಹೊಸ ಕಮಿಟಿ ನೇಮಕ ಮಾಡ್ತಿದ್ದಾರೆ. ಮೈಸೂರು ತಹಸೀಲ್ದಾರರು, ಹುಣಸೂರು ತಹಸೀಲ್ದಾರ್ ಇವ್ರನ್ನ ಕಮಿಟಿ ನೇಮಕ ಮಾಡಿ 15 ದಿವಸದೊಳಗಡೆ ವರದಿ ಕೊಡಬೇಕು ಅಂತಲೂ ಕೂಡ ಮನವಿ ಮಾಡಿದ್ದೀವಿ.
ಸರ್, ಈಗ ಅಹಿಂದ ನಾಯಕತ್ವ ವಿಚಾರದಲ್ಲಿ Satish Jarkiholi ಅವರು, ಸಿದ್ದರಾಮಯ್ಯ, ಯತೀಂದ್ರ ಅವರು ಹೇಳಿದ್ದಾರೆ, ತಾವು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ.
ಇಲ್ಲ, ತಮ್ಗೆ ಗೊತ್ತಿರೋ ಹಾಗೆ ಇವತ್ತು ವಿಶೇಷವಾಗಿ ವಾಲ್ಮೀಕಿ ಸಮುದಾಯದಲ್ಲಿ ಏಕೈಕ ನಾಯಕ ಇರ್ತಕ್ಕಂಥದ್ದು Satish Jarkiholi ಸಾಹೇಬರು. ಯಾಕಂದರೆ ಅವರು ಹಲವಾರು ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ಆದರ್ಶವನ್ನು ಇಟ್ಕೊಂಡು ಹಿಂದುಳಿದ ವರ್ಗ ಬಗ್ಗೆ ಭಾಳ ಆಸಕ್ತಿಯನ್ನು ಇಟ್ಕೊಂಡಿರ್ತಕ್ಕಂಥದ್ದು. ಸಿದ್ದರಾಮಯ್ಯ ಸಾಹೇಬರು ಯಾವ ರೀತಿ ಈ ಒಂದು ಸಮುದಾಯದ ಮೇಲೆ ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ, ಅದೇ ರೀತಿ ಅವರು ಕೂಡ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಟ್ಕೊಂಡು ಸಮುದಾಯವನ್ನು ಮೇಲೆತ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ವಿಶೇಷವಾಗಿ ವಾಲ್ಮೀಕಿ ಸಮುದಾಯದಲ್ಲಿ ಇರ್ತಕ್ಕಂಥವ್ರು ಅವ್ರನ್ನ ಎಲ್ಲರಿಗೂ ಕೂಡ ಆಸೆ ಇರ್ತಕ್ಕಂಥದ್ದು ಒಂದು ಅವಕಾಶ ಅವ್ರಿಗೂ ಕೂಡ ಸಿಕ್ಕಲಿ ಅನ್ನೋ ಆಸೆ ಆಕಾಂಕ್ಷೆಗಳಿರ್ತದೆ. 2028ಕ್ಕೆ ಅಂತಲೂ ಕೂಡ ಅವ್ರು ಹೇಳಿರ್ತಕ್ಕಂಥದ್ದು ಅವಕಾಶ ಅವ್ರಿಗೂ ಸಿಗಲಿ ಅಂತಲೂ ಕೂಡ ನಾನು ಕೂಡ ಧ್ವನಿಗೂಡಿಸ್ತೀನಿ.
ಅಂದರೆ ಅವ್ರು ಆಗ್ಬೇಕು ಸರ್, ಮುಖ್ಯಮಂತ್ರಿ ಆಗ್ಬೇಕು.
ಖಂಡಿತವಾಗ್ಲೂ 2028ಕ್ಕೆ ಅವ್ರಿಗೆ ಅವಕಾಶ ಇದ್ದಂಥ ಸಂದರ್ಭದಲ್ಲಿ ಸಿಕ್ಕಲಿ ಅನ್ನೋದು ಕೂಡ ನಮ್ಮ ಆಸೆನೂ ಕೂಡ.
DCM ರೇಸಲ್ಲಿದ್ದಾರೆ.
ಖಂಡಿತವಾಗ್ಲೂ ಇವತ್ತು ಹೈಕಮಾಂಡ್ ಕೂಡ ಇರ್ತಕ್ಕಂಥದ್ದು. ಈಗ ಆಲ್ರೆಡಿ ಚರ್ಚೆಗಳು ನಡೀತದೆ. ನವೆಂಬರ್ ತಿಂಗಳಲ್ಲಿ ಹೈಕಮಾಂಡ್ ಕೂಡ ರಾಹುಲ್ ಗಾಂಧಿ ಅವರು 20ನೇ ತಾರೀಕು ಬೆಂಗಳೂರಿಗೆ ಬರ್ತಿರ್ತಕ್ಕಂಥದ್ದು. ಅಲ್ಲಿ ಕೂತಿ ಪಕ್ಷ ಇದಕ್ಕೆ ಅಧಿಕವಾಗಿ ಅಂತ ತೀರ್ಮಾನವನ್ನು ಪಡೆದುಕೊಳ್ತಾರೆ.
ನಿಮ್ಮ ಬೆಂಬಲ ಜಾರಕಿಹೊಳಿ ಅವರು.
ಖಂಡಿತವಾಗ್ಲೂ ಇವತ್ತು ಪಕ್ಷ ಯಾವ ರೀತಿ ತೀರ್ಮಾನವನ್ನು ತೆಗೆದುಕೊಳ್ತದೆ ಆ ತೀರ್ಮಾನಕ್ಕೆ ನಾವು ಬದ್ಧವಾಗಿರ್ತೀವಿ.
Thank you.